ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ದಿನಾಂಕ 28-12-2024ರಂದು ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಾಗೂ ನೂತನವಾಗಿ ನಿರ್ಮಾಣವಾದ ಆಂಗ್ಲ ಮಾಧ್ಯಮ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಸಾಧು ಸಂಸ್ಥಾನ ಮಠ, ಸುಕ್ಷೇತ್ರ ಇಂಚಲ್ ಇವರು ನೆರವೇರಿಸಿದರು. ಶ್ರೀ ಶಿವಾನಂದ ಭಾರತಿ ಇಂಚಲ ಸಂಸ್ಥೆ 50 ವರ್ಷದ ಸಾರ್ಥಕ ಸೇವೆಯ ಸುವರ್ಣ ಭಾರತಿ ಸಮಾರಂಭ ಹಾಗೂ ವಿಶೇಷ ಅಂಚೆ ಲಕೋಟೆ ಬಿಡುಗಡೆ ಸಮಾರಂಭ ಜರುಗಿತು. ಅಂಚೆ ಲಕೋಟೆ ಬಿಡುಗಡೆ ಸಮಾರಂಭವನ್ನು ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ, ಸುಕ್ಷೇತ್ರ ಇಂಚಲ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಇನ್ನು ಈ ಸಂದರ್ಭದಲ್ಲಿ ಅಂಚೆ ಲಕೋಟೆ ಹಸ್ತಾಂತರವನ್ನು ಲೆಫ್ಟ್ ಹ್ಯಾಂಡ್ ಕರ್ನಲ್ ಸಿದ್ದರಾಮ್ ಜಂಬಿಗಿ, ಭಾರತೀಯ ಸೇನೆ, ಶ್ರೀ ವಿಜಯ್ ವಾದೋನಿ, ಅಂಚೆ ಅಧೀಕ್ಷಕರು, ಅಂಚೆ ವಿಭಾಗ, ಬೆಳಗಾವಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಮಹಾಂತೇಶ್ ಕೌಜಲಗಿ, ಮಾಜಿ ಶಾಸಕರಾದ VI Patil, Kittur ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್, KLE ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಪ್ರಭಾಕರ್ ಕೋರೆ, ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಶಿಕ್ಷಣ ಸಂಸ್ಥೆಯ ಸರ್ವ ಸಿಬ್ಬಂದಿ ವರ್ಗದವರು, ಬ್ಯಾಂಕ್ ನಿರ್ದೇಶಕರು, ಉದ್ದಿಮೆದಾರರು, ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು, ಆಹಾರ ಇಲಾಖೆಯವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಊರಿನ ಹಿರಿಯರು, ಯುವಕರು, ಶಾಲೆಯ ಮುದ್ದು ಮಕ್ಕಳು, ವೀರಯೋಧರು, ಗಣ್ಯಾತಿಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಿದ್ದರು.
ಯಾಕಂದ್ರೆ ಜಿಲ್ಲಾ ಮಟ್ಟ ಬಿಟ್ಟು ಎಲ್ಲೂ ಇರಲಿಲ್ಲ. ನಮ್ಮ ಗ್ರಾಮಕ್ಕ PCH ಕಾಲೇಜನ್ನು ತೆಗೆದುಕೊಂಡು ಬಂದು ನಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಒಬ್ಬೊಬ್ಬರು ಶಿಕ್ಷಕರಾಗುವಂತೆ ಏನ ಕೃಪಾ ಆಶೀರ್ವಾದ ಮಾಡಿದ್ರು. ಇದರಲ್ಲಿ ತೆಗೆದು ನೋಡಿದ್ರೆ ಗೊತ್ತಾಗ್ತತಿ, ಗೂಗಲ್ದಲ್ಲಿ ಅತಿ ಹೆಚ್ಚು ಶಿಕ್ಷಕರಿರುವ ಗ್ರಾಮ ಯಾವ್ದಂತಂದ್ರ ಇಂಚಲ್ ಅನ್ನುವಂತ ಹೆಸರು ಬರ್ತೈತಿ. ಅಂತ ಒಂದು ಕೀರ್ತಿ, ಅಂತ ಒಂದು ಪವಾಡ ಮಾಡಿದ್ದು ಪರಮ ಪೂಜ್ಯ
ಶ್ರೀಮಠಕ್ಕೆ ಪ್ರತಿ ವರ್ಷದಂತೆ ಮಹಾನವಮಿಯ ಕಾರ್ಯಕ್ರಮಕ್ಕೆ ಶ್ರೀ ಸಿದ್ದರಾಮೇಶ್ವರರು ಹೋದ ಸಮಯದಲ್ಲಿ ಪ್ರವಚನಕ್ಕೆಂದು ಬೆಂಗಳೂರಿನಿಂದ ಬಂದ ಶ್ರೀ ಸಿದ್ದಕುಮಾರರನ್ನು ಕಂಡರು. ಶ್ರೀ ಸಿದ್ದಕುಮಾರರಲ್ಲಿದ್ದ ಶಾಂತತೆ, ಗಾಂಭೀರ್ಯತೆ, ವಿನಯಶೀಲತೆ, ಜ್ಞಾನ, ನೀಲಕಾಯ, ತೇಜೋಭರಿತವಾದ ಮುಖ, ಯೋಗಿಯ ಸಕಲ ಲಕ್ಷಣ ಕಂಡು ಇಂಚಲದ ಶ್ರೀಮಠದ ಉತ್ತರಾಧಿಕಾರಿಯಾಗಲು ಇವರೇ ಯೋಗ್ಯರೆಂದು ನಿಶ್ಚಯಿಸಿದರು. ಅದರಂತೆ ಕ್ರಿಸ್ತಶಕ 1969ರ ಶಿವರಾತ್ರಿಯ ಪ್ರತಿಪದ ಪಾಡ್ಯದಂದು ನಾಲ್ಕನೆಯ ಪೀಠಾಧಿಪತಿಯಾಗಿ ಸಿದ್ದಕುಮಾರರ ಪಟ್ಟಾಭಿಷೇಕವಾಯಿತು.
ಕನ್ನಡ ಮೀಡಿಯಂದಲ್ಲಿ ಓದ್ಕೊಂಡು ಒಬ್ಬ ಸೈನ್ಯದಲ್ಲಿ ಅಧಿಕಾರಿಯಾಗಿ ಇಲ್ಲಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಿರೋದು ಇರೋದಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಯ ಕಾರಣ.
ನಮ್ಮ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಇತಿಹಾಸವನ್ನು ಈ ಅಂಚೆ ಲಕೋಟಿ ಪ್ರಕಾರ ಮೂಲಕ ನಾವು ದೇಶದ ಪ್ರತಿ ಮೂಲೆ ಮೂಲೆಗೂ ಇದರ ಇತಿಹಾಸ, ಆಮೇಲೆ ಯಶಸ್ಸು ಪ್ರತಿಯೊಬ್ಬರಿಗೂ ನೀವು ಇಂಚಲ್ ಅಂತ ಗೂಗಲಲ್ಲಿ ಟೈಪ್ ಮಾಡಿದ್ರೆ ನಾಳೆಯಿಂದ ನಮ್ಮ ಅಂಚೆ ಲಕೋಟೆಯಲ್ಲಿ ಇದರ ಇತಿಹಾಸನ ನೀವು ಓದ್ಬೋದು. ಇದು ಒಂದು ಫಿಲೆಟಲಿ, ಫಿಲೆಟಲಿ ಒಂದು ಅಂಗ ಇದು. ಫಿಲೆಟಲಿ ಅಂದ್ರೆ ಒಂದು ಫ್ರೆಂಚ್ ಆಮೇಲೆ ಗ್ರೀಕ್ ವರ್ಡ್ದು ಒಂದು ದೇಶ ಇದೆ. ಆ ದೇಶದಲ್ಲಿ ಫಿಲೆಟಲಿಯಿಂದ ಬರುವ ಇನ್ಕಮ್ ಅವ್ರ ಎಕನಾಮಿಕ್ಸ್ ಡಿಪೆಂಡ್ ಇದೆ. ಅಲ್ಲಿ ಬಂಗಾರ, ಬೆಳ್ಳಿ ಉಪಯೋಗ ಮಾಡಿ ಸ್ಟಾಂಪು ಮತ್ತು ಫಸ್ಟ್ ಡೇ ಕವರ್ ರಿಲೀಸ್ ಮಾಡ್ತಾರೆ. ನಾನು ಈ ಅಂಚೆ ಲಕೋಟಿ ಬಿಡುಗಡೆ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿದ ನಮ್ಮ ಭಾರತೀಯ ಅಂಚೆ ಇಲಾಖೆಯ ಎಲ್ಲ ಸಿಬ್ಬಂದಿಗೆ ನನ್ನ ಹೃದಯಾಂತರಾಳದಿಂದ ನಾನು ಅಭಿನಂದನೆ
ಈ ಒಂದು ಕಾರ್ಯಕ್ರಮದ ಮುಖಾಂತರ ಈ ಶಿಕ್ಷಣ ಸಂಸ್ಥೆ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನು ತೆಗೆಯುವುದರ ಮೂಲಕ ಅವರ ಸೇವೆ, ಅವರ ಒಂದು ಆಶೀರ್ವಾದ ಇಡೀ ಸಮಾಜಕ್ಕೆ ಸಿಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಭಾಕರಣ ಕೋರೆ ಅವರ ಸಹಿತ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಒಂದು ಉತ್ತರ ಕರ್ನಾಟಕ ಶಿಕ್ಷಣದಿಂದ ವಂಚಿತವಾಗಿರ್ತಕ್ಕಂಥ ಈ ಭಾಗಕ್ಕೆ ಕೆಎಲ್ಇ ಸಂಸ್ಥೆ ಮುಖಾಂತರ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಒಂದು ವಿಶೇಷತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ಶ್ರೀಗಳ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಸಮಾಜಕ್ಕೆ ಇನ್ನು ಮುಂದೆ ಸಹಿತ
ಇವತ್ತ ನಿಜವಾಗ್ಲೂ ಅಪ್ಪವ್ರ ಬಗ್ಗೆ ಹೇಳ್ಬೇಕಂತಂದ್ರ ಮಾತಾ ಬರತ್ತಿಲ್ಲ. ಯಾಕಂತಂದ್ರೆ ನಾವು ಸಣ್ಣವರಿದ್ದಾಗಿಂದ ಈ ಇಷ್ಟ ಈಟ ಯಾವಾಗ ನಾವು ಕಂಡ್ಬಿಟ್ಟಿಲ್ಲ, ಅವಾಗ ಭಾರತೀಯ ಅಪ್ಪವ್ರ ತೊಡಿ ಮೇಲೆ ಬೆಳೆದಿವಿ ಅಂತ ಹೇಳಕ್ ಬಹಳ ಹೆಮ್ಮೆ ಅನಿಸ್ತೈತಿ ನಮಗೆ. ಯಾಕಂದ್ರೆ ನಮ್ಮ ಅಪ್ಪವ್ರು ಪ್ರಕಾಶ್ ಗೌಡ್ರು ಮೊದಲಾದ್ರೂ ಪ್ರತಿ ಅಮಾಶಿಗಾಗಿರ್ಬೋದು, ಪ್ರತಿ ಒಂದು ಇದಕ್ಕಾಗಿರ್ಬೋದು, ಅಪ್ಪರನ್ನ ಕೇಳಿದ್ರೆ ಏನು ಮಾಡ್ತಿರ್ಲಿಲ್ಲ. ಅರವಳ್ಳಿ ಎಲ್ಲ ಒಂದು ನನ್ನ ಈಗಾಗಲೇ ನಮ್ಮ ಕಾಕಾನು ವೇದಿಕೆ ಮೇಲೆ ಕೂತಾರ. ಎಲ್ಲರೂ ಆಲ್ಮೋಸ್ಟ್ ನಮ್ಮ ಅರವಳ್ಳಿ ಫ್ಯಾಮಿಲಿ ಯಾವ್ದು ಆರಾಧ್ಯ ದೈವ ಯಾವ್ದಪ್ಪ ಅಂತಂದ್ರೆ ನಮ್ಮ ಇಂಚಲದ ಶಿವಾನಂದ ಅಪ್ಪವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ನಿಜವಾಗ್ಲೂ ಈ ಇಂಚಲವನ್ನು ಒಂದು ಏನಪ್ಪಾ ಅಂದ್ರೆ ಒಂದು ಶಿಕ್ಷಣದ ಇಂಚಲಕ್ಕೆ ಒಂದು ಶಿಕ್ಷಣ ದಾಸೋಹವನ್ನು, ಆರೋಗ್ಯ ದಾಸೋಹವನ್ನು, ವಿಶೇಷವಾಗಿ ಒಂದು ಅನ್ನ ದಾಸೋಹವನ್ನು ಕೊಟ್ಟಂತ ಒಂದು ಏಕೈಕ ನಾಯಕ, ನನ್ನ ಆರಾಧ್ಯ ದೈವ ಯಾರಾದ್ರೂ ಇದೆ, ಅದು ನನ್ನ ಶಿವಾನಂದ ಭಾರತಿ ಅಪ್ಪನವರು ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ.
ತದನಂತರ ಸಾಹೇಬರಿಗೆ ಶ್ರೀಮಠದ ಪರವಾಗಿ, ಅನಂತರ ವೇದಿಕೆಯ ಮುಂಭಾಗದಲ್ಲಿ ಕೂತ್ಕೊಂಡು
ಹೆಸರು ಲೆಫ್ಟಿನೆಂಟ್ ಶ್ರೀರಾಮ್ ಜಂಗಿ. ನಾನು ಈ ಊರಿನ ನಿವಾಸಿ. ಚಿಕ್ಕಂದಿನಿಂದಲೂ ನಾನು ಇದು ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ಕೊಂಡು, TCHವರೆಗೂ ಓದ್ಕೊಂಡು, ಕನ್ನಡ ಮಾಧ್ಯಮದಲ್ಲಿ ಓದಿ, ಕಷ್ಟಪಟ್ಟು ಶಿವಾನಂದ ಅಪ್ಪಾಜಿಯವರ ಕೃಪೆಯಿಂದ ಕಷ್ಟಪಟ್ಟು ನಾನೊಬ್ಬ ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿದ್ದೇನೆ. ಈ ಊರಿಗೆ ನಮ್ಮ ಶಿವಾನಂದ ಅಜ್ಜನವರು ಬಂದಾಗ ಸ್ಕೂಲ್ ಇದ್ದಿದ್ದಿಲ್ಲ, ರೋಡ್ ಇದ್ದಿದ್ದಿಲ್ಲ. ನಾವು ಚಿಕ್ಕಲ್ಲಿಂದ ಇಲ್ಲಿಂದ ಬೈಲಂಗೆ ಹೋಗ್ಬೇಕಂದ್ರೆ ಬಸ್ ಇದ್ದಿದ್ದಿಲ್ಲ. ನಮ್ಮ ಶಿವಾನಂದ ಅಪ್ಪಾಜಿಯವರು ಬಂದಮೇಲೆ ಶಿಕ್ಷಣಕ್ಕೆ ಅವರು ತುಂಬ ಸಪೋರ್ಟ್ ಮಾಡಿದರು. ಇಲ್ಲಿ ನಮ್ಮೂರಲ್ಲಿ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಆಂಗ್ಲ ಮಾಧ್ಯಮ, Ayurvedic college, degree college, science college ಎಲ್ಲ ಅವರು ಸ್ಥಾಪನೆ ಮಾಡಿದ್ರು. ಅದರಿಂದಾಗಿ ನಮ್ಮ ಊರಿನ ಮಕ್ಕಳಿಗೆ ಹೊರಗಡೆ ಹೋಗೋ ಅವಶ್ಯಕತೆ ಬೀಳಲಿಲ್ಲ. ಇವಾಗ ಇವತ್ತಿನ ದಿವಸ ನಮ್ಮ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಮಕ್ಕಳು ದೇಶ ವಿದೇಶಗಳಲ್ಲಿ ಮೂಲೆ ಮೂಲೆಗಳಲ್ಲಿ ತಮ್ಮ ವಿವಿಧ ವಿಭಾಗಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲ ನಾನು ಎಂಟೈರ್ ಕ್ರೆಡಿಟನ್ನು ನಮ್ಮ ಭಾರತೀಯ ಶಿಕ್ಷಣ ಸಂಸ್ಥೆ ಮತ್ತು ಶಿವಾನಂದ ಜನವರಿಗೆ ಕೊಡೋಕ್ಕೆ ಇಷ್ಟಪಡ್ತೇನೆ.
ಮಠದಿಂದ ಇಂಚಲಕ್ಕೆ ಯಾವ ರೀತಿ ಹೆಸರು ಬಂದಿದೆ?
ಇವಾಗ ನೀವು ಇಲ್ಲಿ ನಮ್ಮ ವಿಶೇಷ ಅಂಚೆ ಲಕೋಟೆ ಬಿಡುಗಡೆ ಸಮಾರಂಭವನ್ನು ಕೇಳಿರ್ಬೋದು. ಇಂಚಲ ಮುತ್ತಿನ ಗೊಂಚಲ ಅಂತ ಹೇಳ್ತಾರೆ. ಈ ರೀತಿ ನಮ್ಮ ಇವನ್ ಇಂಡಿಯಾ ಅಷ್ಟೇ ಅಲ್ಲ, ಪ್ರಪಂಚದ ಒಂದು ನಕ್ಷೆಯಲ್ಲಿ ಈ ಊರಿನ ಹೆಸರನ್ನ ಗುರುತಿಸಲ್ಪಡಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿನ ಮಕ್ಕಳು ವಿದೇಶಗಳಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಮ್ಮ ಊರಿನ ಇತಿಹಾಸ, ಗೌರವ ಏನು ಸಾಧಿಸಿದಾರಲ್ಲ ಅದನ್ನು ಮೆರಿತಾ ಇದ್ದಾರೆ ಎಲ್ಲ ಕಡೆ. ಅದಕ್ಕೋಸ್ಕರ ನಾವು ನಮ್ಮ ಮಿತ್ರ, ಕ್ಲೋಸ್ ಫ್ರೆಂಡ್ ಆಗಿರೋ Mister Shri Vijay Wadoni, Superintendent of Post Office, Belgaum Division, ಇವರು ಕೂಡ ನಮ್ಮ ಜೊತೆ ಒಟ್ಟಿಗೆ ಸೇವೆ ಮಾಡಿದ್ದೀವಿ. ಇವರ ಸಹಾಯದಿಂದ ನಾವು ಇವತ್ತಿನ ವಿಶೇಷ ಅಂಚೆ ಲಕೋಟೆಯನ್ನು ಬಿಡುಗಡೆ ಮಾಡಿದ್ವಿ. ಆಮೇಲೆ ನಾವು ಇವ್ರ ಮೇಲಿರೋ ಅಧಿಕಾರಿ ಕರ್ನಲ್ ಸುಶೀಲ್ ಕುಮಾರ್ ಅವರು ಪ್ರಿಯರ್ ಕಮಿಟ್ಮೆಂಟ್ಸ್ ಆಗಿ ಬರೋಕ್ಕಾಗಲಿಲ್ಲ. ಅವರು ಕೂಡ ನಮಗೆ ಇದನ್ನು ಅಪ್ರೂವಲ್ ಅವರಿಂದಲೇ ತಗೊಂಡಿರೋದು. ಈ ಅಂಚೆ ಲಕೋಟೆಯಿಂದ ಈ ನಮ್ಮ ಶಿಕ್ಷಣ ಸಂಸ್ಥೆಯ ಇತಿಹಾಸ ಆಯಿತು, ಗೌರವ ಆಯಿತು, ಏನೇನು ಸಾಧನೆ ಮಾಡಿದ್ದೀವಿ, ಇದು ದೇಶದ ಪ್ರತಿ ಮೂಲೆ ಮೂಲೆಗೆ ಹೋಗುತ್ತೆ, ಪ್ರಪಂಚದ ಮೂಲೆ ಮೂಲೆಗೆ ಹೋಗುತ್ತೆ. ಅದರಿಂದ ನಮ್ಮ ಶಿಕ್ಷಣ ಸಂಸ್ಥೆ ಹೆಸರು ಬರುತ್ತೆ. ಆಮೇಲೆ ಬೇರೆ ರಾಜ್ಯಗಳಿಂದ ವಿದ್ಯಾರ್ಥಿಗಳಲ್ಲಿ ಬಂದು ತಮ್ಮ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದಾರೆ ಇವಾಗಲೂ ಕೂಡ. ಇಲ್ಲಿ ಅಜ್ಜನವರು 85ನೇ ಜನ್ಮದಿನ ಮತ್ತು ಭಾರತೀಯ ಶಿಕ್ಷಣ ಸಂಸ್ಥೆ 50ನೇ ನಮ್ಮ ಸುವರ್ಣ ಮಹೋತ್ಸವವನ್ನು ಒಂದು ಹಬ್ಬದ ರೀತಿಯಲ್ಲಿ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಇಂಚದ ಜನರಲ್ಲಿ ಭಕ್ತಾದಿಗಳು ಹೊರಗಡೆಯಿಂದ ಬಂದಿದ್ದಾರೆ, ಬೇರೆ ರಾಜ್ಯಗಳಿಂದ, ಬೇರೆ ಡಿಸ್ಟ್ರಿಕ್ಟ್ಗಳಿಂದ ಬಂದಿದ್ದಾರೆ. ಎಲ್ಲರೂ ತುಂಬ ಖುಷಿಯಿಂದ ಇದನ್ನು ಆಚರಿಸ್ತಾ ಇದ್ದಾರೆ. ವೈಯಕ್ತಿಕ ಬದಲಾವಣೆಯಲ್ಲಿ ನಮ್ಮ ಊರಿನ ಮಠ ಆಯಿತು, ನಮ್ಮ ಸಂಸ್ಥೆ ಆಯಿತು, ತುಂಬ ಅವರು ಅದರಲ್ಲಿ ಅವರು ನಮ್ಮ ಶಿಕ್ಷಕರಾಯಿತು ಕಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆ ಮಾಧ್ಯಮದ ಎದುರುಗಡೆ ನಿಂತು ಮಾತಾಡೋಷ್ಟು ನಮಗೆ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ತೇನೆ.
ಈಗ ಆಲ್ರೆಡಿ ನಾವು ಅಂಚೆ ಲಕೋಟೆಯನ್ನು ಬಿಡುಗಡೆ ಮಾಡಿದ್ದೀವಿ. 50ನೇ ವರ್ಷದ ಸುವರ್ಣ ಸಂಭ್ರಮ ಏನಾಗಿದೆ, ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಅಂಗದ ಮೇಲೆ ನಾವು ಒಂದು ಅಂಚೆ ಲಕೋಟೆ ಬಿಡುಗಡೆ ಮಾಡಿದ್ದೀವಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ. ಇದರ ವಿಶೇಷ ಅಂದರೆ ಇದು ಭಾರತದಾದ್ಯಂತ ಇವತ್ತಿನ ಏನು 50 ವರ್ಷ ಆಗಿದೆ, ಅದು ಪ್ರತಿಯೊಂದು ಪೋಸ್ಟ್ ಆಫೀಸಲ್ಲಿ ಇರ್ತಕ್ಕಂಥ ಫಿಲಾಟಲಿ ಬ್ರಾಂಚ್ ಇರುತ್ತೆ ಮತ್ತು ಫಿಲಾಟಲಿಸ್ಟ್ ಅದನ್ನು ಕಲೆಕ್ಷನ್ ಮಾಡಿ ಇನ್ನೂ ಹೆಚ್ಚಿನ ಪ್ರಚಾರ ಪಡೆಯುತ್ತೆ ಶಿವಾನಂದ ಭಾರತೀಯ ಶಿಕ್ಷಣ ಸಂಸ್ಥೆ ಬಗ್ಗೆ.
ಈ ಲೋಕಾರ್ಪಣೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಇದೊಂದು ಯೋಜನೆ ಯಾವ ರೀತಿ ಅನುಷ್ಠಾನ ಆಗುತ್ತೆ ನಿಮ್ಮ ಅಭಿಪ್ರಾಯ?
ಅನುಷ್ಠಾನಕ್ಕಿಂತಲೂ ಇದು ಒಂದು ನಾವು ಆ ಶಿಕ್ಷಣ ಸಂಸ್ಥೆಗೆ ಏನು ಸುವರ್ಣ ಸಂಭ್ರಮ ಆಗಿದೆ, ಅದಕ್ಕೊಂದು ನಾವು ಆನರ್ ಕೊಟ್ಟಂಗೆ, ನಮ್ಮ ಭಾರತೀಯ ಅಂಚೆ ಇಲಾಖೆಯಿಂದ ಅದಕ್ಕೊಂದು ನಾವು ಆನರ್ ಕೊಟ್ಟಂಗೆ. ಅದರ ಮುಖ್ಯ ರೂವಾರಿಗಳಾದಂಥ ನಮ್ಮ ಸಿದ್ದರಾಮ್ ಜಂಗಿ sir, Lieutenant Colonel, Army Postal Service ಕೆಲಸ ಮಾಡ್ತಿದ್ದಾರೆ ಸರ್. ಅವರ ಒಂದು ಇನಿಷಿಯೇಟಿವಿಂದ, ಅವರ ಒಂದು ಕಾರ್ಯಪ್ರವೃತ್ತರಾಗಿದ್ದರಿಂದ ನಮಗೊಂದು ಅವ್ರ ಕಡೆಯಿಂದ ಒಂದು ವಿಷಯ ಇದು ಬಂತು, ಒಂದು ರಿಕ್ವೆಸ್ಟ್ ಬಂತು. ಸೊ ವಿಶೇಷ ಅಂಚೆ ಲಕೋಟೆ ಯಾಕೆ ಬಿಡುಗಡೆ ಮಾಡ್ಬಾರ್ದು ಅಂತೇಳಿ. ಅದ್ರ ಮುಖಾಂತರ ಒಂದು ಶಿಕ್ಷಣ ಸಂಸ್ಥೆಯು ಒಂದು ಏನು ಜುಬ್ಲಿ, ಗೋಲ್ಡನ್ ಜುಬ್ಲಿ ಮಾಡ್ತಾ ಇದ್ದಾರೆ. That is a main cause. ಅದಕ್ಕೋಸ್ಕರ ಒಂದು ಯುನಿಕ್ ಇದೆ. ಇಯರ್ 50 ಇಯರ್ಸ್ ಅಂದರೆ ಅದು ಮತ್ತೆ ಬರಲ್ಲ. ಸೊ ಇವತ್ತೊಂದು ಅಂಚೆ ಲಕೋಟೆ ಮಾಡಿದ್ದಕ್ಕೆ ಅದು ವಿಶೇಷವಾಗಿ ಅಚ್ಚ ಅಳಿದು ಉಳಿಯುತ್ತೆ. ಅದು ನೀವು ಎನಿ ಹಿಸ್ಟ್ರಿಲಿ ಯಾವಾಗಿದ್ರೂ ಕೂಡ ಇದು ಅಂಚೆ ಲಕೋಟೆ ರಿಲೀಸ್ ಆಗಿದ್ದು, ಬಿಡುಗಡೆ ಆಗಿದ್ದು ರೆಕಾರ್ಡ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಅಂಚೆಯಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಸ್ಟಾಂಪ್ ಇರ್ಬೋದು, ಅಂಚೆ ಲಕೋಟೆ ಯಾವುದೇ ಒಂದು ಬಿಡುಗಡೆಗೊಳಿಸ್ತೀವಲ್ಲ, ಅದು ಒನ್ ಟೈಮ್ ಆಗುತ್ತೆ, ಮತ್ತೊಂದು ಸರಿ ಆಗಲ್ಲ. ಸೊ ಹಾಗಾಗಿ ಅದ್ರ ವಿಶೇಷ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಲೆಫ್ಟಿನೆಂಟ್ ಕರ್ನಲ್ ಸಿದ್ದರಾಮ ಜಂಬಿ ಸರ್ ನಾನು thanks ಎಲ್ಲ ಕೊಡ್ತೀನಿ.
ಸಮಾಜದ ಈ ಸಂಸ್ಥೆಗೆ ತಮ್ಮ ಸಂದೇಶ?
ಈ ಸಂಸ್ಥೆಗೆ ನಾನು ಭಾಳ, ನಾನು ಅಜ್ಜಾರದ ಒಂದು ಸೇವಾ ನೋಡಿದೆ ಅವರ ಒಂದು ವಿಡಿಯೋದಲ್ಲಿ. ಸೊ ಅವರು ಅಜ್ಜಾರಂದ್ರೆ ಬಹಳ ಪೂಜ್ಯರು, ಬಹಳ ತಮ್ಮ ಕಷ್ಟವನ್ನು ಪಟ್ಟು, ಕಷ್ಟಪಟ್ಟು ಈ ಒಂದು ಸಂಸ್ಥೆ ಕಟ್ಟಿದ್ದಾರೆ. ಬಹಳ ವಿದ್ಯಾರ್ಥಿಗಳು ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲ್ತಿದ್ದಾರೆ ಮತ್ತು ಒಳ್ಳೆ ಒಳ್ಳೆ ಇದರಲ್ಲಿ ಕೂಡ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈಗ ನಮ್ಮ ಸಿದ್ದರಾಮ ಜಗದೀಶ್ ಕೂಡ ಅವರು ಈ ಶಿಕ್ಷಣ ಸಂಸ್ಥೆಯಲ್ಲೇ ವಿದ್ಯಾಭ್ಯಾಸ ಮಾಡಿ ಈಗ ನಮ್ಮ ಆರ್ಮಿ ಪೋಸ್ಟಲ್ ಸರ್ವಿಸ್ ಕೂಡ ಅವರು ಸೇವೆ, ಅದೇ ರೀತಿ ಬೇರೆ ಬೇರೆ ಈ ವಿದ್ಯಾರ್ಥಿಗಳು ಯಾರು ಕಲ್ತಿದ್ದಾರೆ, ಒಂದು ಒಳ್ಳೆ ಸಮಾಜ ಸೇವಕರಾಗಿದ್ದಾರೆ ಅಂತಲೇ ಹೇಳ್ಬೋದು.
ಇವತ್ತು ಅವ್ರನ್ನೆಲ್ಲ ಇದನ್ನು ನೋಡಿ ಇಂಚಲ್ ಒಂದು ಸಣ್ಣ ಹಳ್ಳಿ ಕೆಲವರು ಭಕ್ತರಾದ ಸಲುವಾಗಿ ಬಹಳಷ್ಟು, ಯಾಕಂದ್ರೆ ನಾವೆಲ್ಲ ಚಿಕ್ಕೋಡಿ ಭಾಗದವರು, ಅಲ್ಲಿ ಮಠಗಳು ನಮ್ಮ ಕಡಿಮೆ. ಅವ್ರ ಸಲುವಾಗಿ, ಅವ್ರ ಭಕ್ತರ ಒಂದು ಭಾವನೆ ಸಲುವಾಗಿ ಬಹಳಷ್ಟು ಜನ ಇವತ್ತು ಹೇಳಿದರು. ಮಾನ್ಯ ಮಾಂತೇಶ್ ಕೌಜಲ್ಗಿ ಅವರು ಇರ್ಬೋದು, ಗೌಡರು ಇರ್ಬೋದು, ಮಾನ್ಯ ಸೌದಿ ಅವರು. ನಾನು ಬಹುತೇಕ ಇವತ್ತು ತಪ್ಪಿಸಿದಂದ್ರೆ ನನಗೆ ಒಂದು ಜೀವನದೊಳಗೆ ದೊಡ್ಡ ತಪ್ಪು ಮಾಡ್ತೀನಿ ಅಂತ ಅನಿಸ್ತು. ಇವತ್ತು ನಾನು ಅವ್ರ ಆಶೀರ್ವಾದ, ಅವರಾಗಿ ನಂಗೆ ಫೋನ್ ಮಾಡಿ ಬರಕ್ಕೆ ಒಂದು 5 ನಿಮಿಷ ಬಂದು ಹೋಗಂತ, ನನಗೆ ಗೊತ್ತಿಲ್ಲ. ಅವ್ರು ಕರೆದ ಮೇಲೆ ನನಗೂ ಒಂದು 5 ನಿಮಿಷ ಆಶೀರ್ವಾದ ತಗೊಂಡು ಪ್ರಸಾದ ತಗೊಂಡು ಭಾಳ ಖುಷಿ ಆಯಿತು. ಇಂಥ ಮಠಗಳು ಈ ದೇಶದೊಳಗೆ ಅದಾವನ್ನ ನಮ್ಮ ಧರ್ಮ ಸಂಸ್ಕೃತಿ ಉಳಿದದೆ. ಅದಕ್ಕೆ ಲಕ್ಷಾವಧಿ ಜನ ಭಕ್ತರು ಅವ್ರಿಗೆ ಇಲ್ಲಿ ಇದ್ದಾರೆ. ಅದನ್ನು
ನಿಮ್ಮ ಒಂದು ಸುಂದರವಾದ ಮನೆಯನ್ನು ಕಟ್ಟುವ ಕನಸನ್ನು ಹೊಂದಿದ್ದೀರಾ? ಅದಕ್ಕಾಗಿ ನೀವು ಸುಸಜ್ಜಿತವಾದ ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು 1ರಿಂದ 3 ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ 9632482638, 9880211845ಗೆ ಇಂದೇ ಸಂಪರ್ಕಿಸಿ. ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ.